ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. mann kii baat ಬಿಚ್ಚಿಟ್ಟ ಮೋದಿ, ಲೆಕ್ಸ್ ಫ್ರಿಡ್ಮನ್ ಜೊತೆ ಸುದೀರ್ಘ ಪಾಡ್ಕಾಸ್ಟ್, ಪ್ರಚಲಿತ ವಿದ್ಯಮಾನ ಕುರಿತು ಅಭಿಪ್ರಾಯ. ಇಂದಿನಿಂದ ಸದನದಲ್ಲಿ ಮುಸ್ಲಿಂ ಮೀಸಲು ಸಮರ, ಕಾಮಗಾರಿಗಳಲ್ಲಿ ಶೇಕಡ ನಾಲ್ಕು ಮೀಸಲಾತಿ ವಿರುದ್ಧ ಹೋರಾಟ. ದೇಶವನ್ನೇ ಬೆಚ್ಚಿ ಬೀಳಿಸಿದ ಮಾದಕ ವಸ್ತು ಸಾಗಾಟ ಪ್ರಕರಣ, ಎಪ್ಪತ್ತೈದು ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ವಶ. ಹತ್ತೊಂಬತ್ತರಂದು ಸುನಿತಾ ವಿಲಿಯಮ್ಸ್ ಭೂಮಿಗೆ ವಾಪಸ್, ನಿರೀಕ್ಷೆಯಂತೆ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಸ್ಪೇಸ್ ಕ್ರಾಫ್ಟ್ ದಿ ಕ್ರೂ ಟೆನ್ ಉಡಾವಣೆ ಯಶಸ್ವಿ. ಇಂಡಿಯನ್ ವೇಲ್ಸ್ ಓಪನ್, ಅಲ್ಕರಾಜ್ಗೆ ಆಘಾತ, ಫೈನಲ್ಗೆ ಜಾಕ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವೃದ್ಧರ ನಿರ್ಲಕ್ಷಿಸಿದರೆ ವಿಲ್, ಆಸ್ತಿ ವರ್ಗಾವಣೆ ರದ್ದು, ಚಿಕಿತ್ಸೆ ನೆಪದಲ್ಲಿ ಆಸ್ಪತ್ರೆಗೆ ದಾಖಲಿಸಿ ನಾಪತ್ತೆ, ಸಚಿವ ಶರಣಪ್ರಕಾಶ್ ಕಳವಳ. ಮದ್ರಾಸ್ನಲ್ಲಿನ ಹೈಪರ್ಲೂಪ್ಗೆ ಶೀಘ್ರ ವಿಶ್ವದ ಅತಿ ಉದ್ದ ಹಿರಿಮೆ, ಐಐಟಿ ಮದ್ರಾಸ್ನಲ್ಲಿ ತಂತ್ರಜ್ಞಾನ ಪರಿಶೀಲಿಸಿದ ಸಚಿವ ಅಶ್ವಿನಿ ವೈಷ್ಣವ್. ಒಂದೇ ವಾರದಲ್ಲಿ ಶನಿಗ್ರಹದ ನೂರ ಇಪ್ಪತ್ನಾಲ್ಕು ಉಪಗ್ರಹ ಪತ್ತೆ, ಶನಿಯ ಒಟ್ಟು ಉಪಗ್ರಹಗಳ ಸಂಖ್ಯೆ ಇನ್ನೂರ ಎಪ್ಪತ್ನಾಲ್ಕಕ್ಕೇರಿಕೆ. ನಾಳೆಯಿಂದ ಮೂರು ದಿನ ಬಿಸಿಗಾಳಿ ಸಾಧ್ಯತೆ. ಬಲೂಚ್ ದಾಳಿಗೆ ತೊಂಬತ್ತು ಪಾಕ್ ಸೈನಿಕರ ಸಾವು, ರೈಲು ಹೈಜಾಕ್ ಬಳಿಕ ಈ ಬಾರಿ ಸೈನಿಕರಿದ್ದ ಎರಡು ಬಸ್ ಟಾರ್ಗೆಟ್.